ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ವಿಚಾರ ಅಂತ ಬಂದಾಗ ಅಲ್ಲೂ ಕೂಡ ಈಗ ಗೊಂದಲ ಸೃಷ್ಟಿಯಾಗಿರುವಂಥದ್ದು. ಮತ್ತೊಂದು ಭಾಗದಲ್ಲಿ ಇವತ್ತು ಬಿಜೆಪಿನ ಮಹತ್ವದ ಸಭೆ ಆಗ್ತಾ ಇದೆ. ಇದರ ಜೊತೆಗೆ ಬಿಜೆಪಿಯಲ್ಲಿ ಬಳ್ಳಾರಿ ಲೋಕಸಭಾ ಟಿಕೆಟ್ ಫೈಟ್ ಮುಂದುವರಿತಾ ಇದೆ. ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದ್ದಾರೆ ಮಾಜಿ ಶಾಸಕ ಸೋಮಲಿಂಗಪ್ಪ. ಟಿಕೆಟ್ ಕೊಡಿಸುವಂತೆ ಯಡಿಯೂರಪ್ಪ ಅವರಿಗೆ ಮನವಿಯನ್ನ ಮಾಡಿದ್ದಾರೆ. ಸೊ ನನಗೆ ಬಿಜೆಪಿ ಟಿಕೆಟ್ ನೀಡಿದ್ರೆ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡ್ತೀನಿ ಅನ್ನುವಂಥ ಬೇಡಿಕೆ ಮನವಿ. ಬಳ್ಳಾರಿಯ ಸಿರುಗುಪ್ಪ ಮಾಜಿ ಶಾಸಕರು ಸೋಮಲಿಂಗಪ್ಪ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಸೊ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ನನಗೆ ಬೇಕು ಅಥವಾ ಕೊಡಿಸ್ಬೇಕು ಅನ್ನುವಂಥ ಮಾಹಿತಿಯನ್ನ ಮುಂದಿಟ್ಟಿರುವಂಥದ್ದು ಯಡಿಯೂರಪ್ಪ ಅವರ ಮುಂದೆ. ಸೊ ನಾನು ನಾಲ್ಕೈದು ಬಾರಿ ಶಾಸಕನಾಗಿ ಅನುಭವ ಹೊಂದಿದ್ದೇನೆ, ಶಾಸಕನಾಗಿದ್ದೇನೆ. ಸೊ ನನಗೂ ಲೋಕಸಭಾ ಟಿಕೆಟ್ ಬೇಕು, ಸೊ ನನಗೂ ಕೂಡ ಲೋಕಸಭೆಗೆ ಹೋಗುವಂಥ ಬಯಕೆ ಇದೆ, ಹಾಗಾಗಿ ಟಿಕೆಟ್ ಕೊಡಿಸುವಂತೆ ಮನವಿಯನ್ನ ಮಾಡಲು ಆಗಮಿಸಿದ್ದಾರೆ ಸೋಮಲಿಂಗಪ್ಪ. ಹಾಲಿ ಸಂಸದ ದೇವೇಂದ್ರಪ್ಪ, ಶ್ರೀರಾಮುಲು, ಇನ್ನು ಬಂಗಾರು ಹನುಮಂತ ಸೇರಿದಂತೆ ಅನೇಕರು ಅಲ್ಲಿ ಅಭ್ಯರ್ಥಿಗಳಿದ್ದಾರೆ. ಸೊ ಯಾರಿಗೆ ಟಿಕೆಟ್ ಕೊಟ್ಟರೂ ಕೂಡ ಕೆಲಸವನ್ನ ಮಾಡ್ತೀವಿ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ನಾನು ಕೂಡ ಬಳ್ಳಾರಿ, ಸೊ ವಿಜಯನಗರ ಜಿಲ್ಲೆ ಅಭಿವೃದ್ಧಿಯ ಕನಸನ್ನು ಹೊತ್ತಿದ್ದೇನೆ. ಸೊ ನನಗೆ ಟಿಕೆಟ್ ಕೊಟ್ಟರೆ ಆರಿಸಿ ಬಂದು ಕೆಲಸವನ್ನು ನಾನು ಮಾಡ್ತೀನಿ ಅನ್ನುವಂಥ ನಿರೀಕ್ಷೆಯನ್ನು ಮೂಡಿಸ್ತಾ ಇದ್ದಾರೆ. ಆದರೆ ಬಳ್ಳಾರಿ ಅಂತ ಬಂದಾಗ ಸಾಕಷ್ಟು ಅಭ್ಯರ್ಥಿಗಳಿದ್ದಾರೆ. ಸೊ ನನಗೂ ಒಂದು ಅವಕಾಶ ಕೊಡಲಿ ಅನ್ನೋ ನಿರೀಕ್ಷೆನ ಇಟ್ಕೊಂಡು ಯಡಿಯೂರಪ್ಪ ಅವರನ್ನ ಭೇಟಿಯಾಗಿದ್ದಾರೆ. ಸೊ ಬಿ ಜೆ ಪಿಯಲ್ಲಿ ಈ ಬಳ್ಳಾರಿಯ ಲೋಕಸಭಾ ಟಿಕೆಟ್ ಫೈಟ್ ಇದೆಯಲ್ಲ, ಅದು ಮುಂದುವರಿತಾ ಇದೆ. ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದ್ದಾರೆ ಮಾಜಿ ಶಾಸಕ ಸೋಮಲಿಂಗಪ್ಪ. ಟಿಕೆಟ್ ಕೊಡಿಸ್ಬೇಕು, ನನಗೆ ಟಿಕೆಟ್ ಬೇಕು ಅಂಥೇಳಿ ಸೋಮಲಿಂಗಪ್ಪ ಮನವಿಯನ್ನ ಮಾಡಿದ್ದಾರೆ. ಸೊ ನನಗೆ ಬಿಜೆಪಿ ಟಿಕೆಟ್ ನೀಡಿದರೆ ಜಿಲ್ಲೆಯನ್ನು ಅಭಿವೃದ್ಧಿ ನಾನು ಮಾಡ್ತೀನಿ ಅಂಥೇಳಿ. ಸೊ ಬಳ್ಳಾರಿಯ ಸಿರುಗುಪ್ಪ ಮಾಜಿ ಶಾಸಕರು ಇವರು, ಬಳ್ಳಾರಿಯ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳು ಆಗಿದ್ದಾರೆ. ಸೊ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ನನಗೆ ಬೇಕು ಅಂತೇಳಿ ಮನವಿಯನ್ನ ಮಾಡಿದ್ದಾರೆ. ಇದರ ಜೊತೆಗೆ ಸಾಕಷ್ಟು ಜನ ಅಲ್ಲಿ ಅಭ್ಯರ್ಥಿಗಳಿದ್ದಾರೆ. ಶ್ರೀರಾಮುಲು ಇದ್ದಾರೆ, ಬೇರೆ ಬೇರೆ ಅಭ್ಯರ್ಥಿಗಳು ಕೂಡ ಇದ್ದಾರೆ. ಇನ್ನು ಹಾಲಿ ಸಂಸದ ದೇವೇಂದ್ರಪ್ಪ ಅವರು ಕೂಡ ಇದ್ದಾರೆ. ಇನ್ನು ಬಂಗಾರು ಹನುಮಂತ ಸೇರಿದಂತೆ ಅನೇಕರು ಅಭ್ಯರ್ಥಿಗಳಿದ್ದಾರೆ. ಸೊ ಅಂತಿಮವಾಗಿ ಯಾರಿಗೆ ಕೂಟ್ ಯಾರಿಗೆ ಕೊಟ್ಟರೂ ಕೂಡ ಸಮಾಧಾನ ಇರುತ್ತೆ. ಆದರೆ ನನಗೂ ಒಂದು ಚಾನ್ಸ್ ಕೊಡಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಯಡಿಯೂರಪ್ಪ ಅವರನ್ನ ಭೇಟಿಯಾಗಿದ್ದಾರೆ, ಮನವಿಯನ್ನ ಮಾಡಿದ್ದಾರೆ. ಸೊ ಕಾದು ನೋಡಬೇಕು. ಸೊ ಅಂತಿಮವಾಗಿ ಹೈಕಮಾಂಡಿಂದ ಯಾವ ರೀತಿಯಾಗಿ ಡಿಸೈಡ್ ಆಗತ್ತೆ, ಏನೆಲ್ಲ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂಥೇಳಿ. ಯಾಕಂದರೆ ಗೊಂದಲ ಇದೆ. ಈ ಕೇವಲ ಬಳ್ಳಾರಿ ಅಷ್ಟೇ ಅಲ್ಲ, ಬಹುತೇಕ ಲೋಕಸಭಾ ಕ್ಷೇತ್ರಗಳು ಈ ಬಾರಿ ಬಿ ಜೆ ಪಿಯಲ್ಲಿ ಗೊಂದಲ ಇದೆ. ಕೆಲವೊಬ್ಬರು ಹಾಲಿ ಸಂಸದರಿಗೆ ಅವಕಾಶ ಕೊಡಬೇಕು ಅಂಥೇಳಿ, ಇನ್ನು ಕಾರ್ಯಕರ್ತರು ಹೇಳ್ತಾ ಇರುವಂಥದ್ದು ಹೊಸಬರಿಗೆ ಅವಕಾಶ ನೀಡಲಿ ಅಂಥೇಳಿ. ಸೊ ಈ ರೀತಿಯ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲದರ ನಡುವೆ ಇವತ್ತು ಹೈ ವೋಲ್ಟೇಜ್ ಸಭೆ ಇದೆ ಬಿ ಜೆ ಪಿಯಲ್ಲಿ. ಸೊ ಆ ಬಿ ಜೆ ಪಿಯಲ್ಲಿ ಮಹತ್ವದ ಸಭೆಯನ್ನು ಮಾಡಲಾಗತ್ತೆ. ಆ ಸಭೆಯಲ್ಲಿ ಕೆಲವೊಂದಿಷ್ಟು ವಿಚಾರದ ಬಗ್ಗೆ ಚರ್ಚೆ ಆಗತ್ತೆ. ಆ ಚರ್ಚೆ ಆದ ನಂತರ ಅಂತಿಮವಾಗಿ ತೀರ್ಮಾನಕ್ಕೆ ಬರ್ತಾರೆ. ಬಹಳ ಮುಖ್ಯವಾಗಿ ಎಲ್ಲೆಲ್ಲಿ ಗೊಂದಲ ಇದೆ, ಯಾಕೆ ಹೀಗೆ ಗೊಂದಲ ಇದೆ ಅನ್ನೋದ್ರ ಬಗ್ಗೆ. ಇದರ ಜೊತೆಗೆ ಜೆ ಡಿ ಎಸ್ ಮೈತ್ರಿ ಇರುವಂಥ ಹಿನ್ನೆಲೆಯಲ್ಲಿ ಸೊ ಅವರಿಗೆ ಕೆಲವೊಂದಿಷ್ಟು ಕ್ಷೇತ್ರಗಳನ್ನು ಬಿಟ್ಕೊಡ್ಬೇಕಾಗತ್ತೆ. ಸೊ ಇದಕ್ಕೆ ಬಿ ಜೆ ಪಿ ನಾಯಕರು ಒಪ್ಕೊಳ್ತಾರಾ? ಸೊ ಗೊತ್ತಿಲ್ಲ. ಸೊ ಒಪ್ಕೊಳ್ಳೇಬೇಕು, ಯಾಕಂದರೆ ಮೈತ್ರಿ ಮೈತ್ರಿ ಇರುವಂಥ ಕಾರಣದಿಂದಾಗಿ ಸೊ ಅವರ ಒಂದು ಮೂರು ಅಥವಾ ನಾಲ್ಕು ಕ್ಷೇತ್ರಗಳಿಗೆ ಅವರ ಬೇಡಿಕೆ ಇದೆ. ಆ ಆ ಕ್ಷೇತ್ರಗಳನ್ನು ಬಿಟ್ಟು ಉಳಿದಿರುವಂಥ ಕ್ಷೇತ್ರಗಳನ್ನು ಒಂದು ಸ್ಟ್ರಾಂಗೆಸ್ಟ್ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ನಾಯಕರಿದ್ದಾರೆ. ಆದರೆ ಇನ್ನು ಸಮಯ ಇಲ್ಲ. ಅದರ ಜೊತೆಗೆ ಈಗ ಬಳ್ಳಾರಿ ಲೋಕಸಭಾ ಟಿಕೆಟ್ ವಿಚಾರ ಅಂತ ಬಂದಾಗ ಅಲ್ಲಿ ಸಾಕಷ್ಟು ಅಭ್ಯರ್ಥಿಗಳಿದ್ದಾರೆ. ಇದರ ಜೊತೆಗೆ ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿದ್ದೇನೆ ಅಂತ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿ ಮನವಿಯನ್ನು ಮಾಡಿದ್ದಾರೆ ಮಾಜಿ ಶಾಸಕ ಸೋಮಲಿಂಗಪ್ಪ. ಸೊ ಟಿಕೆಟ್ ಕೊಡಿಸ್ಬೇಕು, ನನಗೆ ಟಿಕೆಟ್ ಕೊಡಿಸಿ ಅಂತೇಳಿ ಭೇಟಿಯನ್ನು ಮಾಡಿ ಮನವಿಯನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ನನಗೆ ಬಿ ಜೆ ಪಿ ಟಿಕೆಟ್ ನೀಡಿದರೆ ಜಿಲ್ಲೆಯನ್ನು ನಾನು ಅಭಿವೃದ್ಧಿ ಮಾಡ್ತೀನಿ. ಕಾರಣ ಏನು ಅಂತಂದರೆ ನಾನು ಹಿರಿಯ, ನನಗೂ ಅನುಭವ ಇದೆ, ನಾಲ್ಕು ಬಾರಿ ನಾನು ಶಾಸಕನಾಗಿದ್ದೇನೆ. ಸೊ ಆ ಅನುಭವ ನನಗೆ ಇದೆ ಅಂಥೇಳಿ. ಸೊ ನನಗೂ ಕೂಡ ಲೋಕಸಭೆಗೆ ಹೋಗುವಂಥ ಬಯಕೆ ಇದೆ, ಹಾಗಾಗಿ ನನಗೆ ಒಂದು ಅವಕಾಶ ಮಾಡಿಕೊಡಿ ಅನ್ನುವಂಥ ಮನವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.